ಈ ಅಪಾರ್ಟ್ಮೆಂಟ್ ಎಲ್ಲ ಸೇಲ್ ಮಾಡ್ಬಿಟ್ಟಿದ್ದಾರೆ ಸರ್. ಅಲ್ಲೇನಾಗುತ್ತೆ ಸರ್, ಐವತ್ತರವತ್ತು ಜನ.
That I understand what I what you are saying.
ಹೌದು ಸರ್, ಆ ಓನರ್ಗೂ ಕರೆದ್ಬಿಟ್ಟು ಎಲ್ಲ ಹೇಳಿದ್ವಿ ಸರ್ ಅದು.
ಅದು ಅವ್ರು ಮಾಡಲೇಬೇಕು.
ಎಸ್ ಸರ್, ಅಲ್ಲ ಇನ್ನೊಂದ್ಸಲಿ ತಾವು ಹೇಳ್ದಂಗೆ ಮಾಡಿಸ್ತೀವಿ.
ಈಗ ಸೇಲ್ ಆಗಿದ್ರೆ ಈಗ ಓನರ್ಸ್ ಅಂತ ಇದ್ದಾರೆ, ಅವ್ರು ಬಾಡಿಗೆ ಕೊಡ್ತಾ ಇದ್ದಾರೆ.
ಇದ್ದಾರೆ ಸರ್, ಅವರಿಗೆ ಕರೆದಿದ್ವಿ, ಅವರಿಗೆ ಕರೆದಿದ್ವಿ, ಅವರಿಗೆ ಕರೆದಿದ್ವಿ. ಮಾಡಿಸ್ತೀವಿ ಮಾಡಿಸ್ತೀವಿ
They have to do it. ಇದು ನಾವೀಗ ಬಿಲ್ಡರ್ಗೆ ಹುಡ್ಕೊಂಡು ಹೋಗ್ಬೇಕಾಗಿರುವಂತ ನಮ್ಮ ಜವಾಬ್ದಾರಿ ಅಲ್ಲ, ಅದು ಅವ್ರ ಜವಾಬ್ದಾರಿ.
ಮಾಡಿಸ್ತೀವಿ.
ಸರ್, ಇನ್ನೊಂದು ವಿಷಯ ಸರ್, ಇಲ್ಲಿ ಒಂದು ಒಂದು ಸರ್, ಇಲ್ಲಿಗೆ ನಮಗೆ ತ್ಯಾಜ್ಯ ವಿಲೇವಾರಿದ್ದು ಘಟಕ ಉಂಟು ಕಿನ್ನಿಗೋಳಿ ಪಟ್ಟಣದಲ್ಲಿ.
ಇಲ್ಲ ಇಲ್ಲ, ಇನ್ನೂ ಒಂದ್ಸಲಿ ಮಾಡಿಸ್ತೀವಿ ಮಾಡಿಸ್ತೀವಿ.
ಈಗ ಬಜ್ಪೆದ್ದು ತ್ಯಾಜ್ಯವನ್ನು ಇಲ್ಲಿ ಹಾಕಲಿಕ್ಕೋಸ್ಕರ ಕಿನ್ನಿಗೋಳಿ ಪಟ್ಟಣ ಪಂಚಾಯತ್ ವ್ಯಾಪ್ತಿ ನಮ್ಮ ಬಲ್ಲಾಣದಲ್ಲಿ ಅಲ್ಲಿಗೆ ವ್ಯವಸ್ಥೆ ಆಗ್ತಾ ಉಂಟು ಸರ್.
ಇಲ್ಲ, ಮಾಡಿದ ನಿಜ ಅಷ್ಟೇನೆ.
ಅಲ್ಲ, ಅದು ನಿಲ್ಲಿಸ್ತಾ ಅಲ್ಲ ಸರ್, ಒಂದು ನಿಮಿಷ ಒಂದು ನಿಮಿಷ ನಿಲ್ಲಿಸ್ತಾರೆ ಅಂತ ಹೇಳ್ತಾ ಇದ್ದೀರಿ. ಆ ಬದಿಯಿಂದ ಅದು ಚಾಲು ಉಂಟು ಅಂತ ಪುನಃ ರೋಡ್ ಎಲ್ಲ ಆಗ್ತಾ ಉಂಟು, ಚಾಲು ಉಂಟು ಅಂತ ಪುನಃ ಹೇಳ್ತಾ ಇದ್ದಾರೆ.
ನಿನ್ನೆ ನಿನ್ನೆ ಅಲ್ಲಿ ಬಂದು ನೀವು ಕೇಳಿ ಪಂಚಾಯತ್ ಅವರು ಕೇಳಿ, ಪಂಚಾಯತ್ ಕೇಳಿ ಪಂಚಾಯತ್ ಡಸ್ಟ್ ಹಾಕಿದ್ದಾರೆ.
ನಮ್ದು ಕರೆಕ್ಟ್ ಆದ ಇದು ಸಿಗ್ತಾ ಇಲ್ಲ. ಬಜ್ಪೆಗೆ ಬೇಕಂದ್ರೆ ಬಜ್ಪೆ ವ್ಯಾಪ್ತಿಯಲ್ಲಿ ಮಾಡಿ
ಘಟಕ ಬಗ್ಗೆ ಹೋರಾಟ ಮಾಡಿದ್ರೆ ನನಗೆ ನನ್ ನನ್ನ ವಿರೋಧ ಇದೆ ಅದಕ್ಕೆ.
ನಮ್ಮ ತಹಸೀಲ್ದಾರ್. ಇಲ್ಲ ಸರ್, ಆ ವಿರೋಧ ಅಲ್ಲ, ನಮಗೆ ಬೇಕಾದ ತ್ಯಾಜ್ಯ ಘಟಕ ಇದೆ ಸರ್.
ಸ್ವಲ್ಪ ಸ್ವಲ್ಪ ಇದು ನಿಮ್ಮ
ಪಂಚಾಯತಿ ಪಂಚಾಯತಿ ಬೇಕು
ಈ
ಹತ್ರ
ನಿಮ್ಮ ತ್ಯಾಜ್ಯ ಘಟಕ ಇದೆ.
ಇಲ್ಲ, ಈ ಈ ಹೋರಾಟದಲ್ಲಿ ನನ್ನ ಬೆಂಬಲ ಇದೆ,
ಪುರ್ಸೊತ್ತಿದ್ರೆ ನೋಡಿ ಬಿಡಿ. ಆಯ್ತು
ಅಲ್ಲ ಸರ್, ತ್ಯಾಜ್ಯ ಘಟಕದಲ್ಲಿ ನಮಗೆ ಬೇಕಾದ
ಆ ಹೋರಾಟದಲ್ಲಿ ನನ್ನ ವಿರೋಧ ಇದೆ.
ಸರ್, ನಿಮ್ಮ ಹತ್ರ ಸ್ವಲ್ಪ ಇಡಿ.
ವ್ಯವಸ್ಥೆ ಇದೆ ಸರ್, ನಮ್ಮಲ್ಲಿ ನಮ್ಗೆ ಇದೆ,
ಸರ್, ತಹಸೀಲ್ದಾರ್ ಒಳ್ಳೆ ಕೆಲಸ ಮಾಡ್ತಾರೆ, ಅದು
ಎಲ್ಲ ಉಂಟು, ಎಷ್ಟು ತಿಳುವಳಿಕೆ
ನಮ್ಗೆ ನಮ್ಗೆ
ತೊಂದರೆ ಇಲ್ಲ.
ಕೊಟ್ಟಿದ್ದಾರೆ ಎಲ್ಲ ಉಂಟು ಇದರಲ್ಲಿ.
ಇದೆ, ನಮ್ಗೆ ಬೇಡ ಸರ್, ನಮ್ಗೆ ಇದೆ ನಮ್ಮಲ್ಲಿ.
ಏನಂದ್ರೆ
ನೀವು ಸಪೋರ್ಟ್ ಮಾಡ್ಬೇಕಷ್ಟೇ.
ಅದನ್ನು ಬಡವರಿಗೆ ಕೊಡಿ ಸರ್, ಪಾಪದವರಿಗೆ ಸೈಟ್ ಕೊಡಿ.
ನನ್ ನನ್ ನನ್ನ ಮನೆ ಸ್ವಚ್ಛ ಇರಬೇಕು,
ಅದು
ಹೌದು ಹೌದು,
ಕಸ ನಾನು ಬೀದಿಗೆ ಹಾಕ್ತೀನಿ,
ಇಲ್ಲ, ಯಾಕೆ ಸರ್?
ನಮಗೆ ಬೇಕಾದ ವ್ಯವಸ್ಥೆ ಇದೆ ಸರ್ ನಮ್ಮಲ್ಲಿ.
ಬೀದಿ ಸ್ವಚ್ಛ ಬೀದಿ ಸ್ವಚ್ಛ ಇರಬೇಕು, ಅದು ಕಾರ್ಪೊರೇಷನ್ ಅವ್ರು ಇದು ಮಾಡಬೇಕು. ಆಯ್ತು, ಕಾರ್ಪೊರೇಷನ್ ಅವರು ಬೀದಿ ಎಲ್ಲ ಹೋಗಿ ಹಾಕ್ಬೇಕಲ್ಲ, ಎಲ್ಲಾದ್ರೂ ಹಾಕಿ.
ಅದೇ ನಮ್ಮ ಮನೆ ಬಾಗಿಲು
ನಾ
ಆದ್ರೆ ಇಲ್ಲಿ ಘಟಕ ಇದೆ ಅಲ್ಲ, ಮತ್ತೆ ಮತ್ತೆ ಘಟಕ ಯಾಕೆ ಅಂತ ನಾವು ಕೇಳುದು,
ಆಯ್ತು, ನೋಡೋಣ, will see, will
ಘಟಕ
ಅಷ್ಟೇ ಹೇಳುದು.
ಅದ್ರ ಬಗ್ಗೆ
ಆಗಿದೆ ಸರ್.
ಇಲ್ಲಿದ್ದು ಹಾಕಿ, ಕಿನ್ನಿಗೋಳಿದ್ದು ಘಟಕದ ಇಲ್ಲೇ ಹಾಕಿ.
ಡಿ ಆಯ್ತು,
ಇಲ್ಲ ನೀವು
ಹಾಗೆ ಆಗ್ತದೆ, ಹಾಗೆ ಆಗ್ತದೆ ಸರ್,
ಏ
ಅಲ್ಲ,
ಈಗ
ಏನ್ ಏನ್ ಹೇಳ್ತಾ ಇಲ್ಲ ಬೇಡ.
ಈಗ ಟೆಂಡರ್ಗೆ ಹೋಗಿದೆ ಸರ್, ಗೌರ್ಮೆಂಟ್ಗೆ ಹೋಗಿದೆ,
ಹಾಗೆ ಆಗ್ತದೆ ಈಗ. ಅದು ಪ್ರೊಸೀಜರ್
ಆಯ್ತು
ಯಾರಿಗೂ ಗೊತ್ತಿಲ್ಲ, ಗೌರ್ಮೆಂಟ್ಗೆ
ಡಿ ಸಿ ಹೇಳಿದ್ದಾರೆ ಅಂತ
ಆಯ್ತು
ಹೋಗಿದೆ, ನಿಮಗೂ
ಆಗ್ತದೆ.
ಆಯ್ತು ಆಯ್ತು.
ಗೊತ್ತಿರ್ಬೋದು ಸರ್, ಗೌರ್ಮೆಂಟ್ಗೆ ಹೋಗಿದೆ, ಟೆಂಡರ್ ಪ್ರಕ್ರಿಯೆ ಆಗ್ತಾ ಇದೆ.
ಕಿನ್ನಿಗೋಳಿದ್ದು ಬೇಕಾದ್ರೆ ಹಾಕಿ.
ಹಾ, ಕೊಡಿ, ಯಾರು ಇದು ಬರ್ತಾರೆ ಕೊಡಿ.
ಇಲ್ಲ, ಇಲ್ಲಿ ಬನ್ನಿ.
ಅಲ್ಲಿ ಅಲ್ಲಿ ಹೋಗಿ ಸರ್ ಮೇಲೆ.
ಮುಲ್ಕಿ ಮತ್ತು ಕಿನ್ನಿಗೋಳಿಯಲ್ಲಿ ನಗರೋತ್ಥಾನ ಕೆಳಗಡೆ ಆಗಿರುವಂಥ ಕೆಲಸಗಳನ್ನು ಇನ್ಸ್ಪೆಕ್ಟ್ ಮಾಡಲಿಕ್ಕೆ ಇವತ್ತು ವೀಕ್ಷಣೆಯನ್ನು ಮಾಡಿದ್ದೇವೆ. D U D C P D ಅವರು ಮತ್ತು ಇಂಜಿನಿಯರು ಮತ್ತು ಎಲ್ಲ ತಂಡದವ್ರ ಜೊತೆ ಬಂದಿದ್ದೀವಿ. ಇದರಲ್ಲಿ ಕಿನ್ನಿಗೋಳಿಯಲ್ಲಿ ಒಂದು ಎಂ ಎಂಬತ್ತೈದು ಲಕ್ಷ ಅನುದಾನ ಒಂದು ಕೆಳಗಡೆ ಒಂದು ಹತ್ತು ಅಂಗಡಿಗಳೀಗ ಆಗಿ ಹದಿಮೂರು ಅಂಗಡಿ ಆಗಿದೆ, ಇನ್ನೂ ಮೂರು ಮೂರು ಆರು ಅಂಗಡಿಗಳು ಆಗಬೇಕಾಗಿದೆ. ಸೊ ಅದನ್ನು ಕೆಲಸ ಆಗಿರುವುದನ್ನು ಅದಕ್ಕೆ ಇನ್ಸ್ಪೆಕ್ಟ್ ಮಾಡಲಿಕ್ಕೆ ಬಂದಿದ್ದೇವೆ. ಅದರಲ್ಲಿ ಒಂದಷ್ಟು ಕೆಲಸಗಳು ಆಗಿದ್ದಾವೆ. ಒಂದು ಏನು ಟೈಲ್ ರೂಫನ್ನು ಮಾಡಬೇಕು, ಅದನ್ನು ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ಅಂದರೆ ಅದು ಏನು ಎಸ್ಟಿಮೇಟಲ್ಲಿದೆ, ಎಸ್ಟಿಮೇಟ್ ಪ್ರಕಾರ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ಇಲ್ಲಿ ಬಂದಿರುವ ಸಮಯದಲ್ಲಿ ಇಲ್ಲಿರುವಂಥ ಎಲ್ಲ ಸಾರ್ವಜನಿಕರು ಮತ್ತು ಮಾಧ್ಯಮದವರು ಎಲ್ಲರೂ ಸಹ ಇಲ್ಲಿ ಇರುವಂಥ ಕೆಲವು ಪ್ರಾಮುಖ ವಿಷಯಗಳ ಬಗ್ಗೆ ನಮ್ಮ ಗಮನವನ್ನು ಸೆಳೆದಿರ್ತಾರೆ. ಅದರಲ್ಲಿ ಒಂದು ಇದು ಏನು ಒಂದು ಕಮರ್ಷಿಯಲ್ ಸ್ಟ್ರೀಟ್ ಇದೆ, ಇಲ್ಲಿರುವಂಥ ಅಪಾರ್ಟ್ಮೆಂಟ್ಸ್ ಮತ್ತು ಕಮರ್ಷಿಯಲ್ ಶಾಪ್ಸು. ಹಿಂದೆ ಗ್ರಾಮ ಪಂಚಾಯತ್ ಇದ್ದಾಗ ಏನೊಂದು ಏರೋಬಿಕ್ ಮೆಥಡಲ್ಲಿ ಗ್ರೇ ವಾಟರ್ ಟ್ರೀಟ್ಮೆಂಟ್ ಎಲ್ಲ ಮಾಡಿರುವಂಥ ಪ್ಲ್ಯಾಂಟಲ್ಲಿ ಬೇರೆ ತ್ಯಾಜ್ಯಗಳನ್ನು ಅದರಲ್ಲಿ ಬಿಡ್ತಾ ಇರುವಂಥದ್ದು. ಅದರಿಂದ ಊರಿಗೆ ಆಗಿರುವಂಥ ಸಮಸ್ಯೆಗಳು ಭಾರಿ ಅದು ಹದಿನೈದು ಹದಿನಾರು ವರ್ಷದಿಂದನೂ ಈ ಸಮಸ್ಯೆ ನಡೀತಾ ಇರುವಂಥದ್ದನ್ನು ನಮ್ಮ ಗಮನಕ್ಕೆ ತಂದರು. ಈಗ ತಹಸೀಲ್ದಾರ್, ಅಡ್ಮಿನಿಸ್ಟ್ರೇಟರ್ ಇದ್ದಾರೆ. ಅವರಿಗೆ ಈಗಾಗಲೇ ಒಂದು ಮೀಟಿಂಗ್ ಮಾಡಿ ಟೈಮ್ ಲೈನ್ ಎಲ್ಲ ಕೊಟ್ಟಿದ್ದಾಗಿ ಹೇಳಿದ್ದಾರೆ ಎಲೆಕ್ಷನ್ ಮುಂಚೆ. ಈಗ ಮತ್ತೊಮ್ಮೆ ಈ ಮೀಟಿಂಗನ್ನು ಮಾಡ್ತಾರೆ. ಮಾಡಿ ಸ್ಟ್ರಿಕ್ಟಾಗಿ ಟೈಮ್ ಲೈನನ್ನು ಕೊಡಲಿಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಆ ಟೈಮ್ ಲೈನಲ್ಲಿ ಆ ಒಂದು ಕೆಲಸ ಕಾರ್ಯಗಳನ್ನ ಅವ್ರು ಮಾಡಿಲ್ಲ ಅಂತ ಹೇಳಿದರೆ, ಒಂದು ಮುನ್ಸಿಪಾಲ್ಟಿ ವತಿಯಿಂದ, ಇನ್ನೊಂದು ಪ್ಲ್ಯಾನಿಂಗ್ ವತಿಯಿಂದನೂ, ಏನು ಬಿಲ್ಡಿಂಗ್ ಪ್ಲ್ಯಾನ್ ಅಪ್ರೂವಲ್ ಕೊಡ್ತಾರೆ ಅವ್ರ ವತಿಯಿಂದನೂ, ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮೂರು ವತಿಯಿಂದನೂ ಅದನ್ನು ಆ್ಯಕ್ಷನ್ ತಗೊಳ್ಳುವಂಥ ಒಂದು ನಿರ್ಧಾರವನ್ನು ಕೊಟ್ಟು ಅವರಿಗೆ ಕೆಲಸ ಮಾಡಿಸಿ ಇದನ್ನು ಸುಮುಖವಾಗಿ ಸರಿ ಮಾಡಿಸಲಿಕ್ಕೆ ನಿರ್ದೇಶನಗಳನ್ನು ನಾವು ತಹಸೀಲ್ದಾರ್ಗೆ ನೀಡಿದ್ದೇವೆ. ಚೀಫ್ ಆಫೀಸರ್ ಇದರದ್ದು ಪೂರ್ತಿ ಜವಾಬ್ದಾರಿಯನ್ನು ತಗೋಬೇಕು. ಇದನ್ನು ಒಂದು ಟೈಮ್ ಲೈನ್ ಫಿಕ್ಸ್ ಮಾಡಿಕೊಂಡು ಬರಲಿ. ಅದು ಬಿಟ್ಟು ಘನತ್ಯಾಜ್ಯ ಘಟಕದ ಬಗ್ಗೆ ಮತ್ತು ಅಕ್ಕಪಕ್ಕ ಇರುವಂಥ ಬಜ್ಪೆ ಮತ್ತು ಇನ್ನಿತರದ್ದು ಇದು ಬಗ್ಗೆಯನ್ನು ಸಹ ನಮ್ಮ ಗಮನಕ್ಕೆ ತಂದರು. ಇದರಲ್ಲಿ ಏನು ನಮ್ಮ ಕರಾವಳಿ ಪ್ರದೇಶದಲ್ಲಿ ಇರುವಂಥ ಅರ್ಬನ್ ಲೋಕಲ್ ಬಾಡೀಸಲ್ಲಿ ಈ ಒಂದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸಂಬಂಧಪಟ್ಟಂತೆ ಏನು ಪ್ರಾಜೆಕ್ಟ್ಸನ್ನು ಮಾಡಬೇಕಾಗಿದೆ, ಅದು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂತ ಹೇಳಿದರೆ ಈ ಜಾಗದಿರುವಂಥ ಸಮಸ್ಯೆ ಬಗ್ಗೆ. ಇದಕ್ಕೆ ಒಂದು ಸಮಗ್ರವಾದ ಒಂದು ಇದು ಸೊಲ್ಯೂಷನನ್ನು ನಾವು ಹುಡುಕಬೇಕಾದ ಅವಶ್ಯಕತೆ ಇದೆ. ಇದಕ್ಕೆ ಪ್ರತ್ಯೇಕವಾದ ಒಂದು ಸಭೆಯನ್ನು ಕರೆದು ಎಲ್ಲರ ಒಂದು ಸಮಸ್ಯೆಗಳನ್ನ ಆಲಿಸಿ ಇದಕ್ಕೆ ಒಂದು ನಿರ್ಧಾರವನ್ನು ತಗೋ ನಿಮ್ಮದೇ
Thank you.
ಅಲ್ಲಲ್ಲ, ಇವರು ಹೇಳಿದ್ದು, ನಾನು
ಅಥಾರಿಟಿ ಅವ್ರದ್ದೇ.
ಈಗ ಲೈಸೆನ್ಸ್ ಅದಕ್ಕೆ ತಡೆ ಇಡಬೇಕು, ಲೈಸೆನ್ಸ್ ತಡೆ ಹಿಡಿಬೇಕು ಅಷ್ಟೇ.
ಹೇಳಿದ್ದಲ್ಲ, ಕಾನೂನುಬದ್ಧ ಆಗ್ಬೇಕು. ಲೈಸೆನ್ಸ್ಗೆ ನೀವು ಸ್ವಲ್ಪ ಇದು ಮಾಡಬೇಕು, ಲೈಸೆನ್ಸ್ ಕೊಡುವಾಗ ಆಗ ನಿಲ್ಲಿಸಬೇಕು ಅದು.
ಈ ಹೊಸ ಈ ಹೊಸ ಟ್ರೇಡ್ ಲೈಸೆನ್ಸ್ ಕೊಡ್ತೀವಲ್ಲ, ಆಗ ತಡೆ ಹಿಡಿಬೇಕು, ಅದು ನಿಮಗೆ ತಡೆ ಹಿಡಿಬೇಕು ಅಂತ ಹೇಳುದು ಅವರು.
ಈಗ ನಾನು ಒಂದು ಜೋಕ್ ಹೊಡಿಬೇಕು, ನೀವು ಸ್ವಿಚ್.